ಇದು ಅವತ್ತು ಒಂದು ಇಟ್ಕೊಳ್ಳೋದು ಇದೇ ಸೇಮ್ ಸೈಜು.
ಹಾಂ.
ಅಂದರೆ ಇಲ್ಲೆಲ್ಲೋ ಸುತ್ತ ಭಾಗದಲ್ಲಿ ಮರಿ ಮಾಡಿರ್ಬೇಕು ಹಾವು. ಪಕ್ಕದಲ್ಲಿ ಬೇಲಿ ಐತಲ್ಲ ಇಲ್ಲಿ, ಇಲ್ಲೆಲ್ಲೋ ಮರಿ ಮಾಡಿರ್ಬೇಕು.
ಹಾಂ.
ಒಂದು 15ರಿಂದ 20 ಮೊಟ್ಟೆ ಇಟ್ಟು ಮರಿ ಮಾಡಿರ್ತದ ಅವು. ಒಂದು
ಅಲ್ವಪ್ಪ, ಇದ್ರೆಲ್ಲ ಮರಿ ಹಾಕದಂತ ನಿಂಗ.
ಆ ಥರ ಗೊತ್ತಾಗಲ್ಲ. ಈಗ ಆಸುಪಾಸಲ್ಲಿ ಬೇಲಿ ಇರ್ತದಲ್ಲ, ಇಲ್ಲಿ ಕಲ್ಗುಡಿಲಿ ಇರ್ಬೋದು, ಯಗಣ ಬಿಲ,
ಇಟ್ಕೊಡಬ.
ಅಲ್ಲೆಲ್ಲರೂ ಮೊಟ್ಟೆ ಇಟ್ಟು ಮರಿ ಮಾಡಿರ್ತವೆ.
ಮುಚ್ಚ ಬಿಡಿ ಡಬ್ಬಿ ಅದ.
ಹೆಂಗೆತ್ತಿದು? ನಾನು ಆಚೆ ಕಡೆ ಬಿಡು ಅಂತ ಅಂತ ನೀರ್ ಎರ್ತಿ.
ಇದು
ನೀವು ಯಾವಾಗಲೂ ಡೋರ್ ಓಪನ್ ಆಗೇ ಇರ್ತದೆ ಇದು.
ಇಲ್ಲ ಇಲ್ಲ, ಈಗ ಹೊರ್ಟೋಗ್ಲಿ ಅಂತ ತೆಗೀತು ನಮ್ಮ ತಾಯಿ.
ಇಲ್ಲಪ್ಪ, ನಾ ಅವತ್ತಿಂದ ನಾ ಬಾಗಿಲೇ ತೆಗೀಲ.
ಹ್ಞೂ ಹ್ಞೂ
ಏ ಮಳ ಜೋರಾಗಿ ಇದೆಲ್ಲ.
ಇದು ಅವತ್ತು ಒಂದು ಇಟ್ಕೊಳ್ಳೋದು ಇದೇ ಸೇಮ್ ಸೈಜು.
ಹಾಂ.
ಅಂದರೆ ಇಲ್ಲೆಲ್ಲೋ ಸುತ್ತ ಭಾಗದಲ್ಲಿ ಮರಿ ಮಾಡಿರ್ಬೇಕು ಹಾವು. ಪಕ್ಕದಲ್ಲಿ ಬೇಲಿ ಐತಲ್ಲ ಇಲ್ಲಿ, ಇಲ್ಲೆಲ್ಲೋ ಮರಿ ಮಾಡಿರ್ಬೇಕು.
ಹಾಂ.
ಒಂದು 15ರಿಂದ 20 ಮೊಟ್ಟೆ ಇಟ್ಟು ಮರಿ ಮಾಡಿರ್ತದೆ ಅವು. ಒಂದೊಂದು ಕಡೆ ಸ್ಪ್ರೆಡ್ ಆಗಿರ್ತವೆ, ಒಂದೇ ಕಡೆ ಇರಲ್ಲ ಎಲ್ಲವುಗಳು.
ಅತ್ತಗಿತ್ತ.
ಈಗ ಮಳೆ ಬತ್ತಾಯ್ತಲ್ಲ, ಕೋಲ್ಡ್ ಅಲ್ವಾ, ಹೊರಗಡೆ ಇರೋಕ್ಕಾಗಲ್ಲ, ಬೆಚ್ಚಗಿರೋ ಜಾಗ ಬೇಕು ವಾತಾವರಣ. ಅದಕ್ಕೆ ಇಲ್ಲಿ ಆಯ್ಕೆ ಮಾಡ್ಕೊಂಡು ಬಂದದೆ ಅದು.
ಮಸ್ತದ. ಏ ಸಣ್ಣದಿತ್ತು. ಹಾಂ, ಏನು ಮಾಡ್ಕೊಳೋದು ಏನ? ಹಾಂ, ಚಿಕ್ಕದು ಮಾಡ್ಕತ್ತ, ದೊಡ್ಡದು ಆಯ್ತು.
ಎಕ್ಸ್ಪೆಂಡ್ ಆಯ್ತು ತಗೊಂಡು.
ಹಾಂ, ನೋಡಲೆ.
ಅಲ್ಲಿ ನೋಡಲಿ, ಹೆಂಗೆತ್ತಿದು?
ಓ.
ನಾನು ಆಚೆ ಕಡೆ ಬಿಡು ಅಂತ ಅಂತ ನೀರ್ ಎರ್ತಿ.
ಎಷ್ಟು ದಿನ ಮನೇನ ಬರೋದು?
15 ದಿನ ಆಗಿದೆ, 15-20 ದಿನ ಆಗಿರ್ಬೋದು.
15 ದಿನಕ್ಕೆ ಇಪ್ಪತ್ತಿ ಆಯ್ತಾ?
ಹ್ಞೂ.
ಎಲ್ಲಾರು ಗೊತ್ತಾಗಲ್ವಪ್ಪ ಇದ್ರೆಲ್ಲ ಮರಿ ಹಾಕದಂತ ನಿಂಗ.
ಆ ಥರ ಗೊತ್ತಾಗಲ್ಲ. ಈಗ ಆಸುಪಾಸಲ್ಲಿ ಬೇಲಿ ಇರ್ತದಲ್ಲ, ಇಲ್ಲಿ ಕಲ್ಗುಡಿಲಿ ಇರ್ಬೋದು, ಯಗಣ ಬಿಲ,
ಇಟ್ಕೊಡಬ.
ಅಲ್ಲೆಲ್ಲರೂ ಮೊಟ್ಟೆ ಇಟ್ಟು ಮರಿ ಮಾಡಿರ್ತವೆ.
ಮುಚ್ಚ ಬಿಡಿ ಡಬ್ಬಿ ಅದ.
ಎರಡು ನೀರ್ಕನಲ್ಲಿ.
ನಾನು ನಾ ಬಾಗಿಲೇ ತೆಗಿಲ್ಲ, ಅದು ಎಲ್ಲಿಂದ ಬಂದದಪ್ಪ ಗೊತ್ತಿಲ್ಲ.
ಅದೇ ಎಲ್ಲೊಂದು ಬಂದು ನೀವು ಯಾವಾಗ ತೆಗ್ದಿರ್ತೀರಾ ಅವಾಗ ಹೋಗಿ ನುಗ್ಗಿರ್ತದೆ ಅದು. ಈ ಕಡೆ ಪೂರ್ತಿ ಬೇಲಿ ಇದು.
ಹಾಂ.
ಇಲ್ಲೆಲ್ಲರೂ ಮೊಟ್ಟೆ ಇಟ್ಟು ಮರಿ ಮಾಡಿರ್ತವೆ.
ಹಾಂ, ಅದಕ್ಕೆ ಏನು ನೋಡಿಲಿ ಯಾಪಡೆ ಇಷ್ಟ ಅಂತದ ನಿಂತಿರ್ತೀಯ. ಇದೇನಾದ್ರು ಸಣ್ಣ ದಪ್ಪ ಮಾಡ್ಕತ್ತಲ್ಲ.
ಎಕ್ಸ್ಪೆಂಡಬಲ್ ಆಗ್ತದೆ, ದಪ್ಪನೂ ಆಗ್ಬೋದು, ಸಣ್ಣನೂ ಆಗ್ಬೋದು.
ಹಾಂ.
ಕ್ಯಾಪ್ ಸಿಗ್ತದು?
ಹಾಂ, ಇಲ್ಲೇ ಸಿಕ್ಕದ ನೋಡು ಇದು.
ಕ್ಯಾಪ್ ಕ್ಯಾಪ್ ಯಾವ್ದಲ್ಲ?
ಏ, ದೊಡ್ಡದು ಬೇಡ ಜನಕ್ಕದು.
ಚಿಕ್ಕದಿಲ್ಲ.
ಬಿಡು, ನನ್ನ ಡಬ್ಬಿಗೆ ಹಾಕ್ತೀನಿ ಬೇಡ. ಇಲ್ಲೊಂದು ಚಿಕ್ಕ ಡಬ್ಬಿ ಎತ್ಕೋ ನನ್ನದ್ರಲ್ಲೇ.
ಈ ವಯಸ್ಸಿಗೆ ಅದು ಎಷ್ಟು.
ಅಲ್ಲ, ಮೊಟ್ಟೆಯಿಂದ ಆಚೆ ಬಂದ ತಕ್ಷಣ ಎಡೆ ಬಿಸ್ತವೆ ಅವು. ಮೊಟ್ಟೆಯಿಂದ ಆಚೆ ಬಂದ ತಕ್ಷಣ ಎಡೆ ಬಿಸ್ತವೆ.
ಹಂಗೆ ಹಂಗೆ ಕೂತದಕ್ಕ ನೋಡುವ.
ಏನು ನೋಡಿನ ನಂಗೆ ಭಯ. ನಾನು ಗಂಧ ಕಡಿ ಎತ್ತಿ ಯಾತಕ್ಕೂ ಜಗದೆ.
ಈ ಡಬ್ಬಿಗೆ.
ಹಾಂ, ಹಾಗೆ ಡಬ್ಬಿ ಆಮೇಲೆ ಬೇಕಾದ್ರೆ ಚೇಂಜ್ ಮಾಡ್ಕೊಳ್ಳೋದು.
ಎಂತ ಬಿಟ್ಬಿಟ್ಟದೆ ತಕೋಗಿ.
ಹ್ಞೂ, ಬಿಡ್ಲೇಬೇಕು, ಇನ್ನೇನು ಮಾಡೋಕ್ಕಾಯ್ತದೆ. ಆ ಕಡೆ ಆಯ್ತು ಹೋಯ್ತಲ್ಲ.
ಹ್ಞೂ, ಇಲ್ಲದ ಕಣ. ಹ್ಞೂ. ಮಸ್ತ್ ಮಸ್ತ್ ಹಂಗದಲ್ಲ ಮರಿ. ಹ್ಞೂ.